ಅಯ್ಯ ಭಟ,
ಅಪ್ಪಣೆ ಆಗಲಿ ಪ್ರಭು.
ನಮ್ಮ ಆಯುಧ ಶಾಲೆಯ ಮೂಲಕವೂ ನಮ್ಮ ಸೋದರರಿಗೆ ಯುದ್ಧದ ವಿಚಾರ ತಿಳಿಯಬಾರದು.
ಖಂಡಿತವಾಗೂ ಪ್ರಭು, ತಿಳಿಸುವುದಿಲ್ಲ.
ರಾಮಚಂದ್ರ,
ಕ್ಷಮಿಸಿ ತಂದೆ, ತಮ್ಮ ವಿಶ್ರಾಂತಿಗೆ ಭಂಗವನ್ನು ಉಂಟು ಮಾಡಿದ್ದೇನೆ. ತುರ್ತಾಗಿ ಒಂದು ವಿಷಯವನ್ನು ತಮಗೆ ತಿಳಿಸಿ ತಮ್ಮ ಅಪ್ಪಣೆಯನ್ನು ಪಡೆಯಬೇಕಾಗಿತ್ತು. ಈ ಅನಿವಾರ್ಯತೆ ಇದ್ದುದರಿಂದ ನಾನು ಕೂಡಲೇ ಧಾವಿಸಿದೆ.
ರಾಮಚಂದ್ರ, ನೀನು ನನ್ನಲ್ಲಿಗೆ ಬಂದರೆ ನನಗೆ ಅತ್ಯಂತ ಆನಂದ ಉಂಟಾಗುತ್ತದೆ. ನಿಜ ಹೇಳಬೇಕೆಂದರೆ ಈ ವಿಶ್ರಾಂತಿಯಲ್ಲಿ ಸಿಗೋ ಸೌಖ್ಯಕ್ಕಿಂತ ನಿನ್ನ ಆಗಮನದಿಂದ ನನಗೆ ಅತ್ಯಂತ ಆನಂದ ಉಂಟಾಗುತ್ತದೆ. ಹಾ, ಅದೇನೋ ತುರ್ತಾದ ವಿಷಯ ಎಂದು ಹೇಳಿದೆಯಲ್ಲ, ಏನದು?
ಹೇಳುತ್ತೇನೆ ತಂದೆ. ಕೆಲವು ದಿನಗಳ ಹಿಂದೆ ನಮ್ಮ ಚಾರರು ನೆರೆಯ ರಾಜ್ಯದ ಕೆಲವು ಗೂಢಾಚಾರರನ್ನು ಹಿಡಿದುಕೊಂಡು ಬಂದರು. ಇಲ್ಲಿಗೇಕೆ ಬಂದಿರುವೆ?
ನಮ್ಮ ದೊರೆಯು ಅಯೋಧ್ಯೆಗೆ ಮುತ್ತಿಗೆ ಹಾಕುವ ಆಲೋಚನೆ ಮಾಡಿದ್ದಾರೆ. ಆದ್ದರಿಂದ ಅಯೋಧ್ಯೆಯ ಕೋಟೆಗಳು ಎಲ್ಲಿ ದುರ್ಬಲವಾಗಿದೆ, ಎಲ್ಲಿಂದ ನಮ್ಮ ಸೈನ್ಯವನ್ನು ನುಗ್ಗಿಸಬಹುದು ಎಂಬುದನ್ನು ಪರೀಕ್ಷಿಸಿಕೊಂಡು ಬರಲು ನಮ್ಮ ದೊರೆಗಳು ನನಗೆ ಆದೇಶಿಸಿದ್ದರು. ಅದರಂತೆ ನಾನು ತೀರ್ಥಯಾತ್ರಿಕನ ಸೋಗಿನಲ್ಲಿ ಇಲ್ಲಿಗೆ ಬಂದು ಅಯೋಧ್ಯೆಯ ಕೋಟೆಗಳನ್ನು ಪರೀಕ್ಷಿಸುತ್ತಿದ್ದೆ ಪ್ರಭು.
ಹಿಂದಿನಿಂದಲೇ ನನಗೆ